ಇವ್ರು ಪುನೀತ್ ರಾಜ್ಕುಮಾರ್ ಫ್ಯಾನು, ನಾನು ಡಿ ಬಾಸ್ ಅವ್ರ ಫ್ಯಾನು, ಶಿವಣ್ಣ ಅವ್ರದ್ದು ಎಲ್ಲ ಫೋಟೋನು ನಮ್ಮ ಪೇಜಲ್ಲಿ ಹಾಕಿದ್ವಿ.
ಈಕ್ವಲ್ ಹಾಕಿದ್ದೀವಿ, ಈಕ್ವಲ್ ಪ್ರಾಫಿಟ್ ಸರ್.
ಏನೇನು ಖರ್ಚಾಗುತ್ತೆ ಎಲ್ಲ ಬರೆದಿಟ್ಕೋತೀವಿ. ಸ್ಪ್ಲಿಟ್ ವೈಸ್ ಅನ್ನೋ ಅಪ್ಲಿಕೇಶನಲ್ಲಿ ಅದು ಈಕ್ವಲ್ ಆಗಿ ಸ್ಪ್ಲಿಟ್ ಮಾಡುತ್ತೆ. ಸೊ ಯಾರಾದರೂ ಪಾರ್ಟ್ನರ್ಶಿಪ್ ಮಾಡ್ತಾ ಇದ್ರೆ they can use it. ನಂಬಿಕೆ ಇರಬೇಕು ಸರ್, ನಂಬಿಕೆ ಇಲ್ಲ ಅಂದರೆ ಇದಾಗಲ್ಲ ಅಷ್ಟೇ.
ನಂಬಿಕೆ ಬೇಕು ಸರ್ ಅಷ್ಟೇ.
ಹೇಳಿದ್ ನೋಡಿ ಸರ್, ಎಷ್ಟು ಹೇಳಿದ್ರು ಕಟ್ಟಾಗಲ್ಲ ಅದು.
ಬಂದಿರೋಲ್ಲ ಅದನ್ನೇ ಕೇಳ್ತಾರೆ, ಏನಕ್ಕೆ ನಂಬರ್ ಹಾಕಿದ್ದೀರಾ ಅಂತ ಕೇಳ್ತಾರೆ. ನಾನು ಹೇಳಿರ್ತೀನಿ ನಂಬರ್ ಏಟು ಸ್ವಲ್ಪ ಹುಷಾರಿಲ್ಲ, ಅಬ್ಸರ್ವ್ ಮಾಡು ಅಂತ ಹೇಳಿದ್ರೆ ಇವ್ರ ತಲೆಯಲ್ಲಿರುತ್ತೆ.
ನಾವು ನೋಡ್ಕೋತೀವಿ. ಹಂಗೆ ಅದನ್ನು ಸಪ್ರೇಟಾಗಿ ಇಡಬೇಕು ಅಂದರೆ ಇದೊಂದು ಐಡಿಯಾ ಬೆಸ್ಟ್, ಟ್ಯಾಗ್ ಮಾಡಲೇಬೇಕು.
ಒಂದೂವರೆ ತಿಂಗಳ ಒಳಗಡೆ ಆಲ್ಮೋಸ್ಟ್ ಎಲ್ಲ ಮೂವತ್ತು ನಮಗೆ ಮರಿಗಳಾಗಬೇಕು.
ಎಲ್ಲ ಮರಿ ಹಾಕ್ಬಿಡುತ್ತೆ.
ಸುತ್ತ ಎಷ್ಟು ಜಾಗ ಇದೆ
ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನಂಗೆ ಯಾವ ಸೊಪ್ಪು ಹಾಕಿದ್ರು ತಿಂತವೆ ಸರ್.
ಎಲ್ಲ ಸೊಪ್ಪು ಹಾಕಿದ್ದಾರೆ, ಕೆಪಾಸಿಟಿ ಇರುತ್ತೆ.
ಹಂಗೂ ಯಾವುದೇ ಕಾರಣಕ್ಕೂ ಯಾರೇ ಮಾಡಿದ್ರು ಒಂದು ವೆಟರ್ನರಿ ಡಾಕ್ಟರ್ ನಂಬರ್ ಇರಲೇಬೇಕು
ಈ ಕರುನಾಡು ಗೋಟ್ ಫಾರ್ಮ್ ಅಂತ ಯಾರು ಇಟ್ಟಿದ್ದು ನೇಮ್?
ಸರ್. ನಾವೇ ಸರ್.
ಆ ನೇಮ್ ನಿಮಗೆ?
ಸರ್ kannada ಅಭಿಮಾನ ಇರಲೇಬೇಕಲ್ವ ಸರ್, ನಾವು ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಕರ್ನಾಟಕ ಕನ್ನಡದ ಮೇಲೆ ಅಭಿಮಾನ ತುಂಬ ಇದೆ.
ಏನೋ ಒಂದು ಏನೋ ಯೂನಿಕ್ ಇರಲಿ ಅಂತ.
ಸೊ ಅದೊಂದು ವಿಷಯ. ಇವರು ಪುನೀತ್ ರಾಜ್ಕುಮಾರ್ ಫ್ಯಾನು, ನಾನು ಡಿ ಬಾಸ್ ಅವ್ರ ಫ್ಯಾನು, ದರ್ಶನ್ ಫ್ಯಾನು.
ಓಕೆ,
ಸೊ ಹಂಗಾಗಿ ಪುನೀತ್ ರಾಜ್ಕುಮಾರ್ ಅವ್ರದ್ದೊಂದು, ದರ್ಶನ್ ಅವ್ರದ್ದು, ಶಿವಣ್ಣ ಅವ್ರದ್ದು ಎಲ್ಲ ಫೋಟೋನು ನಮ್ಮ ಪೇಜಲ್ಲಿ ಹಾಕಿದ್ವಿ ಸರ್.
ಅದಕ್ಕೆ Karunadu goat farm.
ಹೌದು
Karunadu goat farm ಅಂತ ಎಂಟೈರಾಗಿ ಎಲ್ಲ ಫಿಲಮ್ ಇಂಡಸ್ಟ್ರಿ ಯಾವ ಫ್ಯಾನ್ಸು ಯಾರ ಜೊತೆನೂ ವಾರ್ ಮಾಡ್ಕೊಳ್ದೇನೆ ಬಂದ್ಬಿಟ್ಟು ಗೋಟ್ಸ್ ತಗೊಂಡೋಗ್ಲಿ ಅಂತ ಸರ್.
ಫ್ರೆಂಡ್ಶಿಪ್ ನೀವು ಮಾಡಿದಿರ, ವ್ಯವಹಾರನೂ ಹಂಗೆ ಇರಬೇಕಾಗುತ್ತೆ.
ಹೌದು,
ಹೌದು,
ಇಬ್ಬರು ಎಷ್ಟು ಬಂಡವಾಳ ಹಾಕಿದ್ದೀರಾ ಸರ್?
ಇಬ್ಬರು ಈಕ್ವಲ್ ಆಗಿ ಸರ್.
ಈಕ್ವಲ್ ಸರ್, ಈಕ್ವಲ್ ಹಾಕಿದ್ದೀವಿ, ಈಕ್ವಲ್ ಪ್ರಾಫಿಟ್ ಸರ್, ಆ ಥರದ್ದೇನಿದು ಇಲ್ಲ.
ಈಕ್ವಲ್. ಹ್ಞೂ ಹ್ಞೂ ಓಕೆ
ಸೊ ಇಬ್ಬರು ಈಕ್ವಲ್.
ಸರ್ ಪ್ರತಿಯೊಂದು ಅಕೌಂಟ್ಸ್ ಬುಕ್ ಇದೆ, ಏನೇನು ಖರ್ಚಾಗುತ್ತೆ ಎಲ್ಲ ಬರೆದಿಟ್ಕೋತೀವಿ. ಮೊಬೈಲಲ್ಲಿ ಸ್ಪ್ಲಿಟ್ ವೈಸ್ ಅಂತ ಒಂದು ಆ್ಯಪ್ ಇದೆ, ಅದೆಲ್ಲ ಹುಡುಗರು ಈ ಟೂರ್ಗೆ ಹೋದಾಗೆಲ್ಲ ಯೂಸ್ ಮಾಡ್ಕೋತಾರೆ, ಯಾರ್ಯಾರು ಎಷ್ಟೆಷ್ಟು ಎಣ್ಣೆ ಸಿಗರೇಟ್ ತೊಗೊಂಡ್ರು ಅಂತ. ಸೊ ಅದೇ ಥರ ಇದರಲ್ಲಿ ನಾವು ಎಷ್ಟೆಷ್ಟು ಏನಕ್ಕೆ ಯಾವ ಮರಿಗೆ ಏನು ತಂದ್ವಿ ಅಂತ, ಫಾ ಫೀಡ್ದೆಷ್ಟಾಯಿತು, ಆಮೇಲೆ ಈಗ ನೀರಿಗೆ ಎಲ್ಲದಕ್ಕೂ ಪೇ ಮಾಡಬೇಕು ಅಂದಾಗ ರೆಂಟ್ ಪೇ ಮಾಡೋದು, ಪ್ರತಿಯೊಂದು ನಾವು ಅದರಲ್ಲಿ ಹಾಕಿದ್ರೆ ಸ್ಪ್ಲಿಟ್ ವೈಸ್ ಅನ್ನೋ ಅಪ್ಲಿಕೇಶನಲ್ಲಿ ಅದು ಈಕ್ವಲಾಗಿ ಸ್ಪ್ಲಿಟ್ ಮಾಡುತ್ತೆ. ಸೊ ಅದೊಂದು ಬೆನಿಫಿಟ್ಟು. ಸೊ ಯಾರಾದರೂ ಪಾರ್ಟ್ನರ್ಶಿಪ್ ಮಾಡ್ತಾಯಿದ್ರೆ they can use it Splitwise ಅಂತ.
okay.
ಫ್ರೆಂಡ್ಶಿಪ್ಪಲ್ಲಿ ಓಕೆ, ಫ್ರೆಂಡ್ಶಿಪ್ is separate. ಮತ್ತು ಇವಾಗ ಬಿಸ್ನೆಸ್ ಅಂತ ಮಾಡಿದಾಗ ನಾವೆಲ್ಲ ಮ್ಯಾಟ್ರಲ್ಲೂ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಸರ್. ಇವಾಗ ನಾನೇನೋ ಒಂದು ಏನೋ ಹೋಗೊಂದು ತೊಗೊಂಬಂದ್ರು, ಸೊ ನಾವು ನಾ ಅದ್ರ ಹೇಳ್ದಿಲ್ಲ ಸ್ಪ್ಲಿಟ್ ವೈಸ್ ಅಂತ. ಸೊ ಲೈಕ್ ಏನು ಮಾಡ್ತೀವಿ, ಇವಾಗ ಏನೋ ತೊಗೊಂಬಂದು ನಾನು ಹತ್ತು ಸಾವಿರ ಕೊಟ್ಟೆ, ಅಲ್ಲಿ ಹತ್ತು ಸಾವಿರ ಕೊಟ್ಟಿದ್ದೆ ಅನ್ನೋಕೆ ಏನು ಪ್ರೂಫ್ ಅನ್ನೋದಂದ್ರೆ ನಾವು ಏನು ಮಾಡ್ತೀವಿ, ಅದ್ರ ಬಿಲ್ ಆಗಲಿ, ಸೊ ಅದೆಲ್ಲ ಮೇಂಟೈನ್ ಮಾಡ್ತೀವಿ.
ಒಂದು ವಾಟ್ಸಪ್ ಗ್ರೂಪ್ ಇದೆ, ಯು ಪಿ I ಮಾಡಿದ್ದು ಸ್ಕ್ರೀನ್ಶಾಟ್ ತೆಗೆದು ಹಾಕೋದು ಅದೆಲ್ಲ ಮಾಡಿ.
ಇಲ್ಲ ನಾವು ಯು ಪಿ I ಮಾಡಿದೆ ಅವೆಲ್ಲ ಏನು ಮಾಡ್ತೀವಿ, ಸ್ಕ್ರೀನ್ಶಾಟ್ಗಳೆಲ್ಲ ನಾವೇನು ಮಾಡ್ತೀವಿ, ನಮ್ಮ ಗ್ರೂಪಲ್ಲೇ ನಾವೇ ಮಾಡ್ಕೊಂಡಿರ್ತೀವಲ್ಲ, ಸೊ ಅಲ್ಲಿ ನಾವು ತೋರಿಸ್ಕೊಂಡಿರ್ತೀವಿ.
ನಂಬಿಕೆ ಇರಬೇಕು ಸರ್, ನಂಬಿಕೆ ಇಲ್ಲ ಅಂದರೆ ಇದಾಗಲ್ಲ ಅಷ್ಟೇ.
ನಂಬಿಕೆ ಬೇಕು ಸರ್ ಅಷ್ಟೇ.
ಸರಿ, ಟ್ಯಾಗ್ ಮಾಡಿದರೆ ಕಟ್ ಆಗಲ್ಲ ಸರ್ ಅದು?
ಇಲ್ಲ, ಕಟ್ಟಾಗಲ್ಲ.
ಆಗಲ್ಲ ಸರ್.
ಇದು
ಹೇಳಿದ್ ನೋಡಿ ಸರ್, ಎಷ್ಟು ಹೇಳಿದ್ರು ಕಟ್ಟಾಗಲ್ಲ ಅದು.
ಹ್ಞೂ ಹ್ಞೂ
ಇದಕ್ಕೆ ಥ್ರೆಡಿಂಗ್ ಹಾಕಿದ್ರೋದ್ರಿಂದ ಎಷ್ಟು ಹೇಳಿದ್ರು ಏನೇ ಮಾಡಿದ್ರು ಆ ಮೇಕೆಗೆ ಅದು ಟ್ಯಾಗ್ ಹೊರಗೆ ಬರೋಕ್ಕೆ ಚಾನ್ಸೇ ಇಲ್ಲ.
ಓಕೆ.
ನಾವು ಕತ್ರಿ ತೊಗೊಂಡು ಕಟ್ ಮಾಡಿದ್ರೆ ಓಪನ್ ಆಗುತ್ತೆ.
ಈ ಟ್ಯಾಗ್ ಕಾನ್ಸೆಪ್ಟ್ ಹೇಗೆ ಬಂದಿದೆ ಸರ್ ನಿಮಗೆ? ಈ ಟ್ಯಾಗ್ ಹಾಕ್ಬೇಕು ನಾವು.
ಇವ್ರದ್ದೇ ಸರ್ ಐಡಿಯಾ.
ಅಂದರೆ ಸ್ಟಾರ್ಟಿಂಗ್ ಬಂದಾಗ ಇದು ಈ ಒಸ್ಮಾನಾಬಾದಿದ್ದು ಮೇನ್ ಕಾನ್ಸೆಪ್ಟ್ ಏನು ಗೊತ್ತಂದರೆ ಸರ್, ಇದೆಲ್ಲ ಬ್ಲ್ಯಾಕ್.
ಹ್ಞೂ ಹ್ಞೂ
ನೀವು ಯಾವುದು ಅಂದರೆ ಐಡೆಂಟಿಫೈ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದೇನೋ, ಯಾರು ಹೊಸಬ್ರು ತಂದಿರ್ತಾರಲ್ಲ ಎಲ್ಲ ಬ್ಲ್ಯಾಕ್ ಕಲರಲ್ಲೇ ಇರುತ್ತೆ.
ಎಲ್ಲ ಕರಿಮರಿಗಳೇ.
ಕೆಲವೊಂದಕ್ಕೆ ಮಾತ್ರ ಸ್ವಲ್ಪ ಇಲ್ಲೆಲ್ಲೋ ವೈಟ್ ಚಂದ್ರ ಥರ ಇರೋದು, ಬೇರೆ ಕಡೆ ಇರೋದೆಲ್ಲ ಇರುತ್ತೆ. ಸೊ ಅವಾಗ ಏನಾಗುತ್ತೆ ಸ್ವಲ್ಪ ಚಾಲೆಂಜಿಂಗ್ ನಮಗೆ, ಅಂದರೆ ಯಾವ ಮರಿಗಳು ತಿಂತಾ ಇದೆಯಾ, ಯಾವ ಮರಿಗಳು ನೀರು ಕುಡಿತಾ ಇಲ್ಲ, ಇದನ್ನು ಐಡೆಂಟಿಫಿಕೇಶನ್ ಮಾಡ್ಬೇಕಂದ್ರೆ ಏನೋ ಒಂದು ಥಾಟ್ ತಲೆಗೆ ಬಂದಾಗ, ಸೊ ಯಾಕೆ ನಾವು ಈ ಥರ ಮಾಡಬಾರ್ದು, ಐಡೆಂಟಿಫಿಕೇಶನ್ ಕೊಡಬಾರ್ದು ಅನ್ನೋ ಕಾನ್ಸೆಪ್ಟಿಂದ ಏನು ಮಾಡಿದ್ವಿ, ಬಂದಿರೋರೆಲ್ಲ ಅದನ್ನೇ ಕೇಳ್ತಾರೆ, ಏನಕ್ಕೆ ನಂಬರ್ ಹಾಕಿದ್ದೀರಾ ಅಂತ ಕೇಳ್ತಾರೆ. ಸೊ ನಮ್ಮದು ಏನೋ ಒಂದು ಐಡಿಯಾ ಸರ್, ಐಡೆಂಟಿಫಿಕೇಶನ್ ಈಸಿ,
ಇವಾಗ ನನ್ನ ಫ್ರೆಂಡ್ ಫೋನ್ ಮಾಡಿಬಿಟ್ಟು ಟ್ವೆಂಟಿ ನೈನ್ ಮರಿ ಆಗ್ತು ಅಂತಾನೆ, ನನಗೆ ಗೊತ್ತಾಗುತ್ತೆ ಮನೇಲಿದ್ರು ಯಾವುದು ಅಂತ.
ಯಾವ ಕಂಪಾರ್ಟ್ಮೆಂಟ್ದು ಯಾವ ಮರಿ ಏನಂತ ಗೊತ್ತಾಗ್ಬಿಡುತ್ತೆ.
ಯಾವುದಕ್ಕಾದ್ರೂ ಹುಷಾರಿಲ್ಲ ಅಂದರೆ ಏಯ್ಟಿಗೆ ಹುಷಾರಿಲ್ಲ, ಆ ಥರ ನೋಡ್ಕೋಬೋದಲ್ಲ ಸರ್, ಸ್ಪೆಷಲ್ ಕೇರ್ ತೊಗೋಬೋದಲ್ಲ,
ಈಗ ಏನಾಗುತ್ತೆ, ಸಡನ್ ನಾನು ಎಲ್ಲೋ ಆಚೆ ಹೋಗಿರ್ತೀನಿ, ನೀವು ಬಂದಿರ್ತಾರೆ, ನಾನು ಹೇಳಿರ್ತೀನಿ ನಂಬರ್ ಏಟು ಸ್ವಲ್ಪ ಹುಷಾರಿಲ್ಲ ಅಬ್ಸರ್ವ್ ಮಾಡು ಅಂತ ಹೇಳಿದ್ರೆ ಇವ್ರ ತಲೆಯಲ್ಲಿರುತ್ತೆ.
ನಾವು ನೋಡ್ಕೋತೀವಿ.
ಇವತ್ತು ಬೆಳಿಗ್ಗೆ ನಾನು ಹಂಗೆ ಹೇಳಿದ್ದೆ ಇವ್ರಿಗೆ, ಸೊ ಅದು ಟ್ವೆಂಟಿ ಸಿಕ್ಸ್ ಸ್ವಲ್ಪ ಇದಾಗ್ತಿದೆ ನೋಡಪ್ಪ, ಗುಣ್ಣೆ ಸುರಿತಾ ಇದೆ, ಕೋಲ್ಡ್ ಬಂದಿದೆ, ನಾನು ಆಚೆ ಹೋಗಿ ಬರ್ತೀನಿ, ನೀನು ಅಬ್ಸರ್ವ್ ಮಾಡಿ ಅಂತ.
ಓಕೆ.
ಸೊ ಅವರು ಅದೇ ಅಬ್ಸರ್ವ್ ಮಾಡ್ತಿದ್ರು. ಸೊ
ಬೇರೆಯವ್ರು ಬೇರೆಯವರು ಈ ಥರ ಮಾಡ್ಕೊಂಡ್ರೆ ಈಸಿ ಆಗುತ್ತಾ?
ತುಂಬ ಒಳ್ಳೆಯದು ಸರ್, ತುಂಬ ಒಳ್ಳೆಯದು Sir.
ತುಂಬ ಒಳ್ಳೇದು ಸರ್ ಅದು identification.
ಒಂದು ಮರಿಗೆ ಬಂತು ಅಂದರೆ ಎಲ್ಲ ಮರಿಗೂ ಬಂದ್ಬಿಡುತ್ತೆ ಸರ್.
Sir easy sir.
ಹಂಗೆ ಅದನ್ನು ಸಪ್ರೇಟಾಗಿ ಇಡಬೇಕು ಅಂದರೆ ಇದೊಂದು ಐಡಿಯಾ ಬೆಸ್ಟು, ಟ್ಯಾಗ್ ಮಾಡಲೇಬೇಕು.
ಟ್ಯಾಗ್ ಮಾಡಿ.
ಪ್ರತಿಯೊಂದು ನಂಬರ್ಗೂ ಪ್ರತಿಯೊಂದು ಕುರಿಗೂ ಒಂದು ನಂಬರ್ ಟ್ಯಾಗ್ ಅಂತ ಹಾಕಿದರೆ ತುಂಬ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು, ತುಂಬ ಚೆನ್ನಾಗಿ ಟೇಕ್ ಕೇರ್ ಮಾಡ್ಬೋದು. ಬೇರೆ ಮರಿಗಳಿಗೂ ಅದು ಯಾವುದೇ ಥರದ ರೋಗ ಬರದೇ ಇರೋ ಥರ ತಡಿಬೋದು.
ಓಕೆ, ಈಗ ಇಲ್ಲಿರುವಂಥವು ಮೇಕೆಗಳು ಸರ್, ಫಸ್ಟ್ ಪ್ರೆಗ್ನೆನ್ಸಿನ ಸೆಕೆಂಡ್ ಪ್ರೆಗ್ನೆನ್ಸಿದ?
ಸರ್ ಫಸ್ಟ್ ಪ್ರೆಗ್ನೆನ್ಸಿ ಇದೆ, ಸೆಕೆಂಡ್ ಪ್ರೆಗ್ನೆನ್ಸಿ, ಥರ್ಡ್ ಪ್ರೆಗ್ನೆನ್ಸಿನೂ ಇದೆ sir.
ಅದು ಇದೆ ಸರ್, ಮೂರು ಇದೆ sir,
F one, F two, F three, all three.
ಮೂರು ಇದೆ. ಹಾಂ,
ಇವಾಗ ಏನಾಗಿದೆ ಅಂದರೆ, ರಾಕೇಶ್ ಅವ್ರ ಹತ್ರ ನಾವು ಹೋಗಿ ಕೇಳಿದಾಗ ರಾಕೇಶ್ ಹೇಳಿದ್ರು, ನಿಮ್ಗೆ ಎಫ್ ಟು ಎಫ್ ತ್ರೀನ ನಾನು ಡೈರೆಕ್ಟಾಗಿ ಕೊಡ್ಬೋದು, ಏನಕ್ಕೆ ಎಫ್ ಒನ್ ಕೊಡ್ತಾ ಇದ್ದೀನಿ ಅಂದರೆ, ಸರ್ ಬಂದಿದ ತಕ್ಷಣ ಒಂದೇ ವಾರದಲ್ಲೇ ಈ ಮೂವತ್ತು ಮರಿಗಳಾಗ್ಬಿಟ್ರೆ ನಮ್ಮನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗ್ಬಿಡುತ್ತೆ.
ಎಲ್ಲ ಮರಿ ಹಾಕ್ಬಿಡುತ್ತೆ. ಸೊ ಹಂಗಾಗಿ ಫಸ್ಟ್ನೇದು ಇದೆ, ಸೆಕೆಂಡ್ನೇದು ಇದೆ.
ಸೊ ಅವ್ರು ಯಾವ ಥರ ಕೊಟ್ಟಿದ್ದಾರೆ ಅಂದರೆ, ಒಂದೂವರೆ ತಿಂಗಳ ಒಳಗಡೆ ಆಲ್ಮೋಸ್ಟ್ ಎಲ್ಲ ಮೂವತ್ತು ನಮಗೆ ಮರಿಗಳಾಗಬೇಕು.
ಒಂದು ಒಂದು ತಿಂಗಳಾಗುತ್ತೆ, ಒಂದು ಎರಡು ತಿಂಗಳಾಗುತ್ತೆ, ಎಲ್ಲ ಮರಿ ಹಾಕ್ಬಿಡುತ್ತೆ.
ಸೊ ಆ ಥರ ಪ್ಲ್ಯಾನ್ ಮಾಡಿಕೊಂಡು ಒಂದಿಷ್ಟು ಮರಿಗಳು ಎಫ್ ಒನ್ ಕೊಟ್ಟಿದ್ದಾರೆ. ಸೊ ಅದೇನಾಗುತ್ತೆ ಅಂದರೆ ಇನ್ನೂ ಒಂದು ತಿಂಗಳಿದೆ. ಕೆಲವೊಂದು ಎಫ್ ಟು ಎಫ್ ತ್ರೀ ಇರೋದೇನೋ ಹದಿನೈದು ದಿವಸ, ಕೆಲವೊಂದು ಆರು ಒಂದು ವಾರದಲ್ಲಿ ಈ ಥರ. ಸೊ ತಗೊಂಬಂದಿರೋದು ಒಂದು ನಾಲ್ಕು ದಿವಸಕ್ಕೇನೆ ಎರಡು ಮರಿ ಹಾಕಿದ್ವಿ.
ಎರಡು ಮರಿ ಹಾಕಿದ್ದೇವೆ
ಎರಡು ಮರಿ ಹಾಕಿ. ನಿಮ್ಮ ಹತ್ರ ಇರೋ ಮೇಕೆಗಳೆಲ್ಲ ಪ್ರೆಗ್ನೆನ್ಸಿ ಕೊಟ್ಕೊಂಡೆ ಯಾವ ಥರ ಮರಿ ಹಾಕೋ ಟೈಮಲ್ಲಿ ನೀವು ಇರ್ತೀರಾ?
ಹೌದು ಹೌದು
ಹಾಕ್ಬೇಕಾದ್ರೆ ನೈಟ್ ಆಗ್ತಾವೆ, ಡೇ ಆಗ್ತಾವೆ ಗೊತ್ತಾ, ಹೇಳೋಕ್ಕಾಗಲ್ಲ ಅವು.
ಹೌದು.
ಅವಾಗ ಹೆಂಗೆ ಹೆಂಗೆ ಕೇರ್ ಮಾಡ್ತಾಯಿದ್ರಿ ಇವಾಗ?
ಸದ್ಯಕ್ಕೆ. ಅದೊಂದು ಚಾಲೆಂಜಿಂಗ್ ಸರ್. ನಾ ಪುಣ್ಯಕ್ಕೆ ಅದು ಎರಡು ಅರ್ಲಿ ಮಾರ್ನಿಂಗ್ ಒಂದು, ನೈಟ್ ಒಂದು ಹಾಕಿದೆ. ಆ ಟೈಮ್ಗೆ ಯಾವುದು ಏನೂ ಆಗಿಲ್ಲ. ಬಟ್ ಅದೇ ಇವಾಗ ನಾವು ಒಬ್ಬರನ್ನ ಕೆಲಸಕ್ಕೆ ಇಟ್ಕೊಂಡಾಗ ಅವ್ರು ಬಂದು ಎಲ್ಲ ಪ್ರತಿಯೊಂದು ನೋಡ್ತಾ ಇರ್ತಾರೆ ಅನ್ನೋದೊಂದು ನಂಬಿಕೆ ಬಿಟ್ಟರೆ ನಾವು ಇಲ್ಲಿ ರಾತ್ರಿ ಎಲ್ಲ ಇರೋಕ್ಕಾಗಲ್ಲ. ಆದಷ್ಟು ಇರೋಕ್ಕೆ ಟ್ರೈ ಮಾಡ್ತೀವಿ. ಈಗ ಸ್ಟಾರ್ಟಿಂಗ್ ಒಂದು ಒಂದೂವರೆ ತಿಂಗಳು ಅವನೊಂದು ದಿನ ನಾನೊಂದು ದಿನ ಆ ಥರ ಮ್ಯಾನೇಜ್ ಮಾಡ್ಕೊಂಡಿದ್ದು ನೋಡ್ಕೋತೀವಿ. ಬಟ್ ಸದ್ಯಕ್ಕೆ ನಾವೇ ಪ್ರೆಗ್ನೆನ್ಸಿನ ಹ್ಯಾಂಡಲ್ ಮಾಡೋವಂಥ ಸಿಚುವೇಶನ್ ಇನ್ನೂ ಬಂದಿಲ್ಲ ಸರ್.
ನನಗೆ ಹಸುದೆಲ್ಲ ತುಂಬ ಪ ಇದು ಇದೆ ಸರ್. ನನಗೆ ಹಸುದೆಲ್ಲ ಯಾವ ಥರ ಮರಿ ಆಗ್ತಿತ್ತಲ್ಲ, ಸೇಮ್ ಅದೇ ಇದರಲ್ಲೇ ಇದು ಮರಿ ಹಾಕುತ್ತಲ್ಲ. ಸೊ ನಮಗೇನು ಅದೇನು ಹೊಸದು ಅನಿಸಿಲ್ಲ. ಸೊ ನಾನು ಮಾಡ್ತೀನಿ ಸರ್. ಅದು ಹಾಕಿದ ಮೇಲೆ ಸ್ವಲ್ಪ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸು ಅದ್ರ ಜೊತೆಗೆ ಬಿಡ್ಬೇಕು ಸರ್. ನಾವು ಹತ್ರ ಹೋಗೋಕೆ ಜಾಸ್ತಿ ಹೋಗ್ಬಾರ್ದು. ಅದಾದಮೇಲೆ ಏನು ಮಾಡ್ತೀವಿ, ಮರಿನ ಸ್ವಲ್ಪ ಕ್ಲೀನ್ ಮಾಡಿ ಕ್ಲೀನ್ ಮಾಡಿಬಿಟ್ರೆ ಅದು ನ್ಯಾಚುರಲ್ ಆಗಿ ಅದನ್ನೇ ಫುಲ್ ಕ್ಲೀನ್ ಮಾಡ್ಕೊಳ್ಳುತ್ತೆ ಸರ್.
ಎಲ್ಲ ನ್ಯಾಚುರಲ್ ಆಗಿ ಅದೇ ಕ್ಲೀನ್ ಮಾಡ್ಕೊಳ್ಳುತ್ತೆ.
ನಾವೇನೋ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಅದು ಒಂದು ವರಿ ಏನಿರುತ್ತೆ ನಮ್ಗಂದರೆ ಅದ್ರದ್ದು, ಸೊ ಅದು ಆಚೆ ಬಿದ್ದ ತಕ್ಷಣ ಅದು ಆರಾಮಾಗಿ, ಸೊ ಏನು ಮಾಡ್ತೀವಿ, ಒಂದು ಸಪ್ರೇಟ್ ಕಂಪಾರ್ಟ್ಮೆಂಟಲ್ಲಿ ಹಾಕ್ಬಿಟ್ಟು ಸೊ will take care ಅಷ್ಟೆ
ಟೇಕ್ ಮಾಡ್ತಾರೆ. ಅದಾದಮೇಲೆ ಏನು ಮೇ ತಿಂಡಿಗಳು ಕೊಡ್ತಾರೆ ನೀವು?
ಸರ್. ಅದಾದ ಮೇಲೆ ಈಗ ನಾರ್ಮಲ್ ಅದೇನಾಗುತ್ತೆ, ಒಂದು ಫೋರ್ ಅವರ್ಸ್ವರೆಗೂ ಅದೇನು ಮುಟ್ಟೋದಿಲ್ಲ ಸರ್ ಆಲ್ಮೋಸ್ಟ್.
ಗ್ಲೂಕೋಸ್ ವಾಟ್ರು
ಅದಾದಮೇಲೆ ಅದು ಮೇವು ತಿನ್ನೋಕೆ ಶುರು ಆಯಿತು ಅಂತಂದರೆ ಸ್ವಲ್ಪ ಈ ನುಗ್ಗೆ ಸೊಪ್ಪು ಮತ್ತು ನಮ್ಮ ಹತ್ರ ಇರೋ ಒಣ ಹುಲ್ಲೂ ಕೊಡ್ತೀವಿ. ಅದೇನು ಸ್ಪೆಷಲ್ ಏನಂತಲ್ಲ, ಅದಕ್ಕೆ ಸ್ವಲ್ಪ ಪ್ರೋಟೀನ್ ಬೇಕು ಅಂತಂದರೆ ನಾವು ಗೋಧಿ ಮತ್ತು ರಾಗಿದ್ದು ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀವಿ ಸರ್ ಅದನ್ನು.
ಕೊಡ್ತೀವಿ. ಈಗ ಎಲ್ಲ ಇಲ್ಲಿರೋವೆಲ್ಲ ಎರಡಲ್ಲು ನಾಲ್ಕಲ್ಲು
ಅಷ್ಟೇ ಸರ್, ಯಾವುದೂ ಅದ್ರ ಮೇಲಿಲ್ಲ.
ಹೌದು, ಎಲ್ಲ ಹೌದು ಹೌದು.
ಮೇಕೆಗಳೆಲ್ಲ.
ಓಕೆ, ಎಲ್ಲ ಆರೋಗ್ಯವಾಗಿ ಎಲ್ಲ ಚೆನ್ನಾಗಿದ್ದಾವೆ.
ಎಲ್ಲ ಎಳೆ ಮಾಡಿ.
ಹೌದು, ನೀವು ನೋಡ್ಬೋದು ಸರ್, ಆ್ಯಕ್ಟಿವ್ ಆಗಿ ಓಡಾಡ್ತಿದ್ದಾವೆ, ಯಾವುದೋ ಸೈಲೆಂಟಾಗಿ ಕೂತ್ಕೊಂಡಿಲ್ಲ.
ಓ ಆರಾಮಾಗಿ ಓಡಾಡ್ತದೆ.
ಯಾವುದೋ ಒಂದು ಮರಿ ಇವತ್ತು ಬೆಳಿಗ್ಗೆಯಿಂದ ಮೇ ಬಿ ಅದು ಕೋಲ್ಡ್ ಆಗಿದೆನೋ, ಅದಕ್ಕೆ ನಾವು ಅಬ್ಸರ್ವ್ ಮಾಡಿಕೊಂಡು ಸೈಡಲ್ಲಿ ಕಟ್ಟಿದ್ದೀವಿ. ಸೊ ಅದನ್ನು ಇವಾಗ ವೆಟರ್ನಿಟಿ ಅವ್ರನ್ನ ಕರೆಸ್ಬಿಟ್ಟು ಸೊ ತೋರಿಸ್ಬೇಕು.
ಹೌದು
ನೀವು ಸಿಟಿಲಿ ಇರುವಂಥದ್ದು, ಮೇವಿಗೆ ಸರ್ ಯಾವ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ನೀವು?
ಹೌದು,
ಸರ್. ಹಸಿ ಮೇವು ನೋಡಿ ಸರ್, ಇದೆ ಇಲ್ಲ ಪೂರಾ ಹಸಿ ಮೇವಿದೆ, ಪೂರಾ ಹಸಿ ಮೇವು, ಒಂದೂವರೆ ಎಕರೆ ಪೂರಾ ಹಸಿ ಮೇವಿದೆ.
ಒನ್ ಎಕರೆ, ಒಂದು ಒಂದೂವರೆ ಎಕರೆ ಫುಲ್ ಹಸಿ ಮೇವು
ಒಣ ಮೇವಿಗೆ ಅಂತಲೇ ಒಂದು ಸಪ್ರೇಟ್ ಕಂಪಾರ್ಟ್ಮೆಂಟ್ ಬಿಟ್ಟಿದ್ದೀವಿ, ನಾವು ಬೇಕಾದಾಗೆಲ್ಲ ಅಲ್ಲಿ ಸ್ಟೋರ್ ಮಾಡ್ಕೋತೀವಿ ಸರ್ ಒಣ ಮೇವನ್ನ.
ಸರ್. ಇಲ್ಲಿ ನೇಪಿಯರ್
ಇಲ್ಲಿ ಸ್ಥಳೀಯ ರೈತರುಗಳನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿಕೊಂಡು ಒಣ ಮೇವು, ಶೇಂಗಾ ಒಟ್ಟು, ಒಳ್ಳಿ ಒಟ್ಟು ಅದೆಲ್ಲ ತರಿಸ್ಬಿಟ್ಟು ಹಾಕೋ, ರಾಗಿ ಒಟ್ಟು ಎಲ್ಲ ಡಿ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ.
ರಾಗಿ ಒಟ್ಟು,
ಅವರು ಅವರೇ ಟ್ರಾನ್ಸ್ಪೋರ್ಟೇಷನಿಂದ ತಂದು ಹಾಕಿದ್ರು ಓಕೆ, ಇಲ್ಲ ನಾವೇ ಹಳ್ಳಿ ಹಳ್ಳಿ ಮೇಲೆ ಹುಡುಕೊಂಡು ಒಂದೊಂದು ನೊರೆ ಸಿಗುತ್ತೆ, ಆ ಒಂದೊಂದು ಬಣಿಮೆ ಅಂತಾರೆ ನಮ್ಮ ಕಡೆ. ಸೊ ಆ ಬಣಿಮೆಗಳನ್ನ ಲಾರಿಗೆ ಹಾಕ್ಸ್ಕೊಂಡು ತೊಗೊಂಬಂದು ಇಲ್ಲಿ ಸ್ಟಾಕ್ ಮಾಡ್ಕೋತೀವಿ ಸರ್. ಒಂದು ಆರು ತಿಂಗಳು ಒಂದು ಸರಿ ಹೋದರೆ ಒಂದು ಆರು ತಿಂಗಳಿಗೆ ಸ್ಟಾಕ್ ಮಾಡ್ಕೊಂಡ್ಬಿಡ್ತೀವಿ ಒಣ ಮೇವು.
ಮತ್ತು ಈ ಗಿಡಗಳು ಬಂದರೆ ನುಗ್ಗೆ ಸೊಪ್ಪು ಮತ್ತು ಬೇರೆ ಬೇರೆ ಸೊಪ್ಪೆಲ್ಲ ತುಂಬ ಇವರೆಲ್ಲ ಸುತ್ತ ಎಷ್ಟು ಜಾಗ ಇದೆ
ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನಂಗೆ ಯಾವ ಸೊಪ್ಪು ಹಾಕಿದ್ರು ತಿಂತವೆ ಸರ್, ಪ್ರಾಬ್ಲಮೇ ಇಲ್ಲ.
ಎಲ್ಲ ಸೊಪ್ಪು ಹಾಕಿದ್ದಾರೆ. ಸೊ ನಮ್ಗೆ ಹಸಿ ಮೇವ್ದೇನೂ ಪ್ರಾಬ್ಲಮ್ ಇಲ್ಲ.
ಒಣ ಮೇವು
ಇವಾಗ ಒಣ ಮೇವ್ದೇ ನಮಗೆ ಸ್ವಲ್ಪ ಚಾಲೆಂಜಿಂಗ್ ಇದೆ. ಸೊ ಅದನ್ನು ನಾವು ಇವಾಗ ಸಾರ್ಟ್ ಔಟ್ ಮಾಡ್ತೀವಿ.
ಅದು ಸಂಕ್ರಾಂತಿ ಮನೆ ಯುಗಾದಿ ಹೋಯ್ತಲ್ಲ, ಅದಕ್ಕಿಂತ ಮುಂಚೆ ಆಗಿದ್ರೆ ತುಂಬ ಚೆನ್ನಾಗಿ ಸಿಕ್ಕಿರೋದು. ಇವಾಗ ಸದ್ಯಕ್ಕೆ ಸ್ವಲ್ಪ ಸಿಗ್ತಾ ಇಲ್ಲ, ಹುಡುಕ್ತಾ ಇದ್ದೀವಿ. ಅದು ಬಿಟ್ಟರೆ ನಾವು ಇನ್ನೊಂದು ತಿಂಗಳು ಎರಡು ತಿಂಗಳು ಬಿಟ್ಟರೆ ಮಳೆ ಆಗುತ್ತಲ್ಲ, ತುಂಬ ಒಳ್ಳೆ ಫಸಲು ಬರುತ್ತೆ. ಅದಾದಮೇಲೆಲ್ಲ ಕಿತ್ತಿಟ್ಟಿರ್ತಾರೆ, ಅದನ್ನ ಹಾಕಿದ್ರೆ ತುಂಬ ಒಳ್ಳೆಯದು.
ಓಕೆ ಓಕೆ, ನಿಮ್ಮದು ಏನು ಟೈಮಿಂಗ್ ಸರ್ ಮೇವೆಲ್ಲ ಕೊಡುವಂಥದ್ದು?
So four hours once, morning seven ಓ ಕ್ಲಾಕಿಗೆ ಕೊಟ್ಟರೆ ಎವ್ರಿ ಫೋರ್ ಅವರ್ಸ್ ಒಂದೊನ್ಸು. ಫಸ್ಟು ಒಣ ಮೇವು ಕೊಡ್ತೀವಿ, ಅದಾದಮೇಲೆ ಹಸಿ ಮೇವು, ಮತ್ತೆ ಒಣ ಮೇವು, ಲಾಸ್ಟಿಗೆ ಹಸಿ ಮೇವು ಕೊಟ್ಬಿಟ್ಟು ಕ್ಲೋಸ್ ಮಾಡ್ತೀವಿ ಸರ್.
ಓಕೆ, ಕೈ ತಿಂಡಿ?
ಮಧ್ಯದಲ್ಲಿ ನೀರಂತೂ ಇಟ್ಟೇ ಇಡ್ತೀವಿ, ಮಧ್ಯದಲ್ಲಿ ಟೈಮ್ ಟೈಮಿಗೆ ನೀರು. ಮೇವು ಹಾಕಿದ ತಕ್ಷಣ ಒಂದು ಅರ್ಧ ಗಂಟೆ ಗ್ಯಾಪ್ ಕೊಟ್ಟು ನೀರು ಇಡ್ತೀವಿ, ಸೊ that ಅವ್ರಿಗೆ ಸ್ವಲ್ಪ ಮೆಲ್ಕ್ ಹಾಕ್ಬಿಟ್ಟು ಟೈಮ್ ಕೊಟ್ಟಾಗ ಅವು ನೀರು ಕುಡಿತವೆ ಅಂತ.
ಕಡಿಮೆ
ಹೌದು, ಆರಾಮಾಗಿ ನೀವು ಇವಾಗ ನಿಮಗೆ ಕುರಿಗಳ ಬಗ್ಗೆ ಗೊತ್ತಿಲ್ಲ ಅಂದರೂ ಹೊಸಬ್ರು ಯಾರು ಸ್ಟಾರ್ಟ್ ಮಾಡೋದಾದರೆ I would suggest go for Osmanabadi.
Osmanabad.
ಹೌದು
Okay, ರೋಗಗಳು ಕಡಿಮೆ ಅಂತ ಬಂದರೂ ತಡ್ಕೊ.
ಹೌದು ಸರ್, ಅಂದರೆ ಧೈರ್ಯ ಇರುತ್ತೆ ಸರ್, ಧೈರ್ಯ ಇರುತ್ತೆ, ಮಾಡ್ಬೋದು.
ಅದಕ್ಕೆ ಇಮ್ಯೂನ್ ಪವರ್ ಇರುತ್ತೆ ಸರ್, ಅದು ಇನ್ಬಿಲ್ಟ್ ಮಾಡ್ಕೊಂಡಿರುತ್ತೆ, ಅದಕ್ಕೆ ಕೆಪಾಸಿಟಿ ಇರುತ್ತೆ.
ಹಂಗೂ ಯಾವುದೇ ಕಾರಣಕ್ಕೂ ಯಾರೇ ಮಾಡಿದ್ರು ಒಂದು ವೆಟರ್ನರಿ ಡಾಕ್ಟರ್ ನಂಬರ್ ಇರಲೇಬೇಕು. ಅವರು ತುಂಬ ಕ್ಲೋಸ್ ಆಗಿದ್ದರೆ ಇಮಿಡಿಯೇಟಾಗಿ ಬರೋ ಥರ ಇರ್ಬೇಕು ಸರ್. ಆ ಥರ ಕಾಂಟ್ಯಾಕ್ಟ್ ಇದ್ದರೆ ಮಾಡಲಿ
ಸೊ ಬೆಳಿಗ್ಗೆ ಹೇಳಿದರೆ ಅಟ್ಲೀಸ್ಟ್ ಮಧ್ಯಾಹ್ನ ಸಂಜೆ ಒಳಗಡೆ ಬಂದು ನೋಡೋ ಥರ ಇದ್ದರೆ ಸೊ ಒಳ್ಳೆಯದು ಸರ್ ಅದು.
ಮಾಡಲಿ
ಓಕೆ ಓಕೆ, ಬೆಳಗ್ಗೆ ಸರ್ ಬೆಳಗ್ಗೆ ಹೆಂಗೆ ಯಾವ ಟೈಮಿಂಗ್ಸ್ ಬರ್ತೀರಾ, ಸಂಜೆ ಯಾವ ಟೈಮಿಂಗ್ಸ್ ಬಂದು ನೋಡ್ಕೊಂಡು ಹೋಗ್ತಾ ಇರ್ತೀರಾ ನೀವು?
ಸುಮ್ಮನೆ ಪ್ರಾಣಿಗಳಿಗೆ ಹಿಂಸೆ ಮಾಡಬಾರ್ದಲ್ವಾ.
ಅಂದರೆ ಒಂದು I T ಜಾಬಲ್ಲಿ ಬಂದು ಕ್ಯಾ
sir ನಾವು ಬೆಳಿಗ್ಗೆ early morning six to six thirty ಒಳಗಡೆ ನಾನು ಇಲ್ಲಿರ್ತೀನಿ ಸರ್.
ಹ್ಞೂ
ಇದು ಬಂದಾಗ ಫುಲ್ ಕ್ಲೀನಿಂಗ್ ಎಲ್ಲ ಮಾಡಿಬಿಟ್ಟು, ಸೊ ಹಾಂ ಫುಲ್ ನಾವೆಲ್ಲ ಕ್ಲೀನಿಂಗ್ ಮಾಡ್ತೀವಿ ಸರ್.
ಹ್ಞೂ ಮಾಡ್ತೀರಾ ಕ್ಲೀನಿಂಗ್ ಎಲ್ಲ?
ಕ್ಲೀನಿಂಗ್ ಮಾಡ್ತೀವಿ. ಕ್ಲೀನಿಂಗ್ ಆದಮೇಲೆ ನೀರು ಇಟ್ಬಿಡ್ತೀವಿ, ಫುಲ್ ಎಲ್ಲ ಕಡೆ ನೀರು ಫಿಲ್ ಮಾಡ್ತೀವಿ. ಸೊ ಅದಾದಮೇಲೆ ಒಣ ಮೇವು ಹಾಕ್ಬಿಟ್ಟು ಸೊ ಅದು ತಿಂತಾ ಇರುತ್ತಲ್ಲ, ಸೊ ಆವಾಗ ನಾವೆಲ್ಲ ಅಬ್ಸರ್ವ್ ಮಾಡ್ತೀವಿ, ಪ್ರತಿಯೊಂದು ಮರಿನೂ ಅಬ್ಸರ್ವ್ ಮಾಡ್ತೀವಿ, ಯಾವ್ದು ತಿಂತಾ ಇದೆ ಯಾವ್ದು ತಿಂತಾ ಇಲ್ಲ, ಅವಾಗ ಗೊತ್ತಾಗ್ಬಿಡುತ್ತೆ ನಮಗೆ. ಸೊ ಯಾವ್ದು ತಿಂತಾ ಇಲ್ಲ ಅಂದಮೇಲೆ ಬೇಕಾದ್ರೆ ನಾವು ಹತ್ರ ಹೋಗ್ಬಿಟ್ಟು ನೋಡಿದಾಗ, ಇವಾಗ ನಾನು ಬೆಳಿಗ್ಗೆ ಇವಾಗ ಅದೇ ಥರ ಆಗೋಯ್ತು ನಮಗೆ, ಒಂದು ಮರಿ ಅದು ಏನು ಮಾಡಿದ್ರು ತಿಂತಾನೆ ಇಲ್ಲ. ಸೊ ಏನಕ್ಕೆ ಅಂತ ನಾವು ನೋಡಿದಾಗ ಅದು ಗೊಣ್ಣೆ ಸುರಿತಾ ಇತ್ತು, ಇದರಿಂದ ಫುಲ್ ಕೋಲ್ಡ್ ಆಗಿಬಿಟ್ಟಿದೆ, ಅದು ಇದ್ರ ಜೊತೆಗೆಲ್ಲ ಬಂದು ತಿನ್ನಕ್ಕೆ ಇದಾಗ್ತಿಲ್ಲ ಅಂತ ಅದಕ್ಕೆ ಸಪ್ರೇಟ್ ಇದು ಮಾಡಿಬಿಟ್ಟು ಅಲ್ಲಿ ಸಪ್ರೇಟ್ ಮೇವು ಹಾಕಿದರೆ
ಅದು ಸಪ್ರೇಟಾಗಿ ಕಟ್ಟಿದ್ದೀವಿ,
ಓಕೆ
ಸ್ವಲ್ಪ ಸ್ವಲ್ಪ ಅವಾಗ ಹ್ಞೂ ಅದು ಚೂಯ್ ಮಾಡ್ತಾ ಸ್ಟಾರ್ಟ್ ಮಾಡ್ತು.
ಬೇರೆದಕ್ಕೆ ರೋಗ ಬರಲ್ಲ ದೂರ ಇಟ್ಟರೆ.
ಸೊ ಹಂಗಾಗಿ ಇವಾಗ ಏನು ಮಾಡಿ ಮತ್ತೆ ವೆಟರ್ನರಿಗೆ ಹೇಳಿದ್ದೀವಿ. ಸೊ ಅವ್ರು ಬಂದು ನೋಡಿದ್ರೆ ಅವರು ಟ್ಯಾಬ್ಲೆಟ್ ಇದೆಲ್ಲ ಕೊಡ್ತಾರೆ.
ಪ್ರೆಗ್ನೆನ್ಸಿ ಗೋಟ್ಗಳೇ ತಂದಿರೋದ್ರಿಂದ ನೀವು ಅದ್ರ ಮರಿಗಳೆಲ್ಲ ನೀವೇನು ಮಾಡ್ತೀರ ಅಂದರೆ ಸೇಲ್ ಮಾಡಿಬಿಡ್ತೀರ ನೀವೇ ಅವು ಬ್ರೀಡಿಂಗ್ ಎಲ್ಲ ಸ್ಟಾರ್ಟ್?
ಹೌದು ಸರ್, ಎಂಟು ತಿಂಗಳವರೆಗೂ ಯಾವುದೂ ಸೇಲ್ ಮಾಡಲ್ಲ. ಅಂದರೆ ಮರಿಗಳು ಸ್ವಲ್ಪ ದೊಡ್ಡದಾಗಬೇಕಲ್ಲ, ಸೈಜ್ ಬರಬೇಕು ಅಂದರೆ ಒಂದು ಆರು ತಿಂಗಳಾದರೂ ಬೇಕು. ಸೊ ಒಳ್ಳೆ ಸೈಜ್ ಬಂದು ಓತ ಮರಿ ಆದರೆ, ಗಂಡು ಮರಿ ಆದರೆ ಕೊಡ್ತೀವಿ ಸರ್. ಹೆಣ್ಣು ಮರಿ ಆದರೆ ನಮಗೆ ಹಿಡ್ಕೋತೀವಿ, ಮತ್ತೆ ಬ್ರೀಡಿಂಗ್ ಪರ್ಪಸ್ಗೆ ಬೇಕಾಗುತ್ತೆ ಅಂತ.
ಓಕೆ ಓಕೆ ಜಾಸ್ತಿ ನೀವು ಬ್ರೀಡಿಂಗೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ.
ಹೌದು ಸರ್.
ಈ ಉಸ್ಮಾನಾಬಾದ್ ಏನು ಮಾಡಿದ್ವಲ್ಲ ಸರ್, ಅದು ಜಾಸ್ತಿ ಬ್ರೀಡಿಂಗಿಗೋಸ್ಕರ ಮಾಡಿದ್ದು. ಇವಾಗ ಬೇರೆ ಬೇಕು ಅಂತಂದರೆ ಅಮೀನ್ ಗಡ್ಡು ಮತ್ತು ನಾಟಿದು ಏನು ಬರುತ್ತಲ್ಲ, ಸೊ.
ಇನ್ನು ಬೇರೆದು ಮತ್ತೆ ಅಮೀನ್ಗಡ್ ಇನ್ನೊಂದು ಹದಿನೈದು ಹಾಕೋಣ ಅಂತ ಬೇಜಾನ್ ಜಾಗ ಇದೆ ಶೆಡ್ಡಲ್ಲಿ, ಈಗ ಮತ್ತೆ ತೊಗೊಂಬಂದು ಹಾಕ್ಬೇಕು ಸರ್.
ನೀರಿಗೆಲ್ಲ ವ್ಯವಸ್ಥೆ ಯಾವ ಥರ ಇದೆ?
ಸರ್ ನೀರು ಬೋರ್ ಇದೆ ಸರ್, ಬೋರ್ ಇದೆ, ನೀರಿಗೇನು ತೊಂದರೆ ಇಲ್ಲ.
ಬೋರೆ.
ಪೈಪ್ ಕಲೆಕ್ಷನ್ ಇದೆ, ಡೈರೆಕ್ಟಾಗಿ ಇಲ್ಲಿ ತಂದು ನೀರು ಇಡ್ತೀವಿ ಸರ್. ಹೊಸ್ದಾಗೆಲ್ಲ ಪುಟ್ಟಿಗಳೆಲ್ಲ ತಂದ್ಬಿಟ್ಟು ಇಟ್ಟಿದ್ದೀವಿ.
ಹ್ಞೂ.
ಸೊ ಅದರಲ್ಲೇ ನೀರಿಟ್ಟರೆ ಅವು ಕುಡ್ಕೋತವೆ sir. Every day three four times ನೀರು ಇಡ್ತೀವಿ ಸರ್.